ಅವ್ರ ಅವ್ರ ಡ್ರೆಸ್ ನೀವೇ ಚೂಸ್ ಮಾಡ್ತೀರಾ ಮ್ಯಾಮ್? ಅವ್ರ ಹ್ಮ್
ಇಬ್ರು ಮಾತಾಡ್ಕೋತೀವಿ, ನೀವು ಇದು ಹಾಕೋತೀರಾ, ಸರಿ ಹಾಗಾದ್ರೆ ನಾನು ಇದು ಹಾಕೊಳ್ಳ, ಇದು ಹೇಗೆ ಅಂತ ಹಾಗೆ ಇಬ್ರು ಮಾತಾಡ್ಕೊಂಡು ಹಾಕೋತೀವಿ.
ಮ್ಯಾಚ್ ಆಗುತ್ತಾ ಎರಡು? ಓಕೆ, ಸೊ ಈಗ ಮದುವೆ ಆದ್ಮೇಲೆ ಇಬ್ರು ಕೂಡ ಈಗ ಫ್ರೆಂಡ್ಸ್ ಅಂತ ನಮ್ ಲೈಫ್ ಅಲ್ಲಿ ಇರ್ತಾರೆ. ಫ್ರೆಂಡ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮ್ಯಾಮ್. ಈಗ ಒಂದಷ್ಟು ಮ್ಯಾಟರ್ಗಳನ್ನ ಎಲ್ಲಾನು ನಾವು ಓಪನ್ ಅಪ್ ಆಗಿ ಪೇರೆಂಟ್ಸ್ ಹತ್ರ ಹೇಳ್ಕೊಳಕ್ ಆಗಲ್ಲ, ಅದಕ್ಕಾಗಿ ಒಂದಷ್ಟು ಫ್ರೆಂಡ್ಸ್ ಸೆಪರೇಟ್ ಆಗಿ ಇಟ್ಕೊಂಡಿರ್ತೀವಿ. ಸೊ ಆ ತರದ ಒಂದು ಫ್ರೆಂಡ್ ಸರ್ಕಲ್ಗೆ ನೀವು ನಿಮ್ಮ ಹಸ್ಬೆಂಡ್ ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿರೋದು, ತರ್ಲೆ ಅವರು ನಿಮಗೆ ನಿಂಗಿನ siri ಬಗ್ಗೆ ಗೊತ್ತಿಲ್ಲ ಹಂಗೆ ಹಂಗೆ ಆ ತರ ಆ ತರದ್ ಏನಾದ್ರು ಇದೆಯಾ?
ಇದೆ ಸುಮಾರು ಇದೆ, ಬಟ್ ಯಾರು ನಂಬಲ್ಲ.
ಓ
ಆಕ್ಚುಲಿ ಅವ್ರ ಜೊತೆ ತುಂಬಾ ಮಾತಾಡ್ತೀನಿ ನಾನು.
ಓಕೆ
ಆ ಅವ್ರು ಬಂದು ಅಯ್ಯೋ ನಿಮಗ್ ಗೊತ್ತಿಲ್ಲ ಅವ್ಳು ಎಷ್ಟ್ ಮಾತಾಡ್ತಾರೆ, ಏ ನಾವು ನಂಬಲ್ಲ ಅವಳಂಗ್ ಮಾತಾಡ್ತಾಳೆ ಅಂತ ಅಂತಾರೆ.
ಓಕೆ
ಹೌದು, ಅವ್ರಿಗೆ ಮಾತ್ರ ಗೊತ್ತು ನಾನು ಅಷ್ಟು ಮಾತಾಡೋದು. ಅವ್ರೊಟ್ಟಿಗೆ ತುಂಬಾ ಮಾತಾಡ್ತೀನಿ. ಅವ್ರಂತ ಸ್ವಲ್ಪ ಗ್ಯಾಪ್ ಕೊಡು, ತುಂಬಾ ಮಾತಾಡ್ತಿದ್ಯಾ ಅಂತಾರೆ.
ಈಗ ನಮಗೂ ಗೊತ್ತಿಲ್ಲ ನೀವು ಇಷ್ಟು ಮಾತಾಡ್ತೀರ ಅಂತ
ಆ ಗೊತ್ತ ಹೌದು ಅವ್ರ ಅಂತಾರೆ. ಆಕ್ಚುಲಿ ಯಾರು ನಂಬಲ್ಲ, ಅವ್ರ ಹತ್ರ ಮಾತ್ರ ಅಷ್ಟು ಮಾತಾಡ್ತೀನಿ, ತುಂಬಾ ಮಾತಾಡ್ತೀನಿ.
ಅಲ್ವಾ? ಹಾ ಹಾ
ಇದನ್ನ ಹೇಳ್ತಾರೆ, ಯಾರು ನಂಬಲ್ಲ.
ನಾವೇ ನಂಬ್ತಾ ಇಲ್ಲ.
ಬಟ್ ಆಕ್ಚುಲಿ ನಿಜ ಅದು.
ಹೌದಾ?
ಅವರೊಟ್ಟಿಗೆ ಇದ್ದಾಗ ತುಂಬಾ ಮಾತಾಡ್ತೀನಿ, ಸಿನಿಮಾ ಬಗ್ಗೆ ಮಾತಾಡ್ತೀವಿ, ಎಲ್ಲ ಎಲ್ಲ ಮಾತಾಡ್ತಿರ್ತೀವಿ ಜಾಸ್ತಿ.
ಓಕೆ ಓಕೆ ಮ್ಯಾಮ್, ಆಕ್ಟಿಂಗ್ ಅನ್ನ ಹೊರತುಪಡಿಸಿ ನಿಮ್ಗೆ ಈ ಒಂದು ಕೆಲಸ ತುಂಬಾ ಇಷ್ಟ ಅಂದ್ರೆ ಏನು?
ನಂಗೆ ಆಕ್ಟಿಂಗ್ ಇಷ್ಟ, ಹಾ ಅದೇ ತುಂಬಾ ಇಷ್ಟ.
ಆಕ್ಟಿಂಗ್.
ನೀವು ಯಾವಾಗ ಕೇಳಿದ್ರು ನಂಗೆ ಅದೇ ಇಷ್ಟ ಆಗುತ್ತೆ.
ಹ್ಮ್
ನಂಗೆ ಸಿ ಈಗಲೂ ಯೋಚನೆ ಮಾಡ್ತೀನಿ, because ನಾನು ಎಜುಕೇಶನ್ ಕಂಪ್ಲೀಟ್ ಮಾಡಿಲ್ಲ. ಇನ್ ಕೇಸ್ ಇಲ್ಲೇನಾದರೂ ನಾನು ಮುಂದುವರಿಯಕ್ಕೆ ಆಗದೆ ಹೋಗಿದ್ರೆ ಏನು ಮಾಡ್ತಿದ್ದೆ ನಾನು ಅಂದರೆ ನನಗೇನು ಬರೋದೇ ಇಲ್ಲ ತಲೆಗೆ. ಏನು ಮಾಡ್ತಿದ್ದೆ, ಏನೋ ಒಂದು ಕ್ವಾಲಿಫಿಕೇಶನ್ ಮುಗಿಸ್ಕೊಂಡು ಎಲ್ಲೋ ಒಂದು ಜಾ ಕೆಲ್ಸಕ್ಕೆ ಹೋಗ್ತಿದ್ನೋ ಏನೋ ಅಷ್ಟೇ ಅಷ್ಟೇ ಬರುತ್ತೆ ಹೊರತು ಏನು ಮಾಡಬಹುದಿತ್ತು ಅಂದ್ರೆ ಏನು ಬರಲ್ಲ.
ಹ್ಮ್ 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 ಹ್ಮ್
ಆರ್ಟಿಸ್ಟೇ ನಾನು ಆಗೋದು, ಅದೇ ಆಗಬೇಕು ಅಂತ ಹಠ ಇತ್ತು, ಅದೇ ಆದೆ ನಾನು.
ಹ್ಮ್
ಈಗಲೂ ಅದೇ ಮುಂದುವರ್ಸ್ಕೊಂಡು ಹೋಗ್ತಿದ್ದೆ. ನಂಗೆ ಬೇರೆ ಥಾಟೇ ಬರಲ್ಲ.
ಹ್ಮ್
ಆರ್ಟಿಸ್ಟ್ ಆ್ಯಕ್ಟಿಂಗ್ ಅಲ್ಲದೆ ಹೋದರೆ ಏನು ಮಾಡ್ಬೋದು, ಏನು ಮಾಡಬೇಕು ಅಂದರೆ ಎಸ್ ಅಫ್ಕೋರ್ಸ್ ಡೈರೆಕ್ಷನ್ ಮಾಡೋಣ, ಇನ್ನೊಂದು ಮಾಡೋಣ ಅಂತ ಅನಿಸ್ತಾ ಇರುತ್ತೆ.
ಹ್ಮ್
But end of the day again ಆ್ಯಕ್ಟಿಂಗ್ಗೆ ಬರ್ತೀನಿ ನಾನು. ಸೊ ಅದು ತುಂಬ ಇಷ್ಟ.
ಓಕೆ ಮ್ಯಾಮ್, ಈ ಒಂದು ಪಾತ್ರ ಅಂದ್ರೆ ಈ ಒಂದು ಜಾನರ್ ನನ್ ಕೈಯಲ್ಲಿ ಮಾಡಕ್ ಆಗಲ್ಲ ಅಂತ ಇದ್ರೆ ಯಾವ ಜಾನರ್ ಕಷ್ಟ ಆಗ್ಬೋದು? ಆಗಲ್ಲ ಇಲ್ಲ ಮಾಡ್ತೀರಾ, ಸ್ವಲ್ಪ ಕಷ್ಟ ಆಗ್ಬೋದು ಈ ಜಾನರ್ ಅಂದ್ರೆ ಯಾವ ಜಾನರ್?
ಪೌರಾಣಿಕ ಇರಬಹುದು ಭಾಷೆ, ಯಾಕೆಂದ್ರೆ ಅದು ಒಂದು ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗತ್ತೆ ಆ ಥರ ಮಾಡೋದಕ್ಕೆ.
ಹ್ಮ್ ಹ್ಮ್
ಕಷ್ಟ ಆದರೆ ಒಂದು ಸ್ವಲ್ಪ ಅದಾಗ್ಬೋದು. ಆ್ಯಕ್ಟಿಂಗಿಗಾಗಲ್ಲ ನನಗೆ.
ಹ್ಮ್
ನೀವು ಯಾವ್ದು ಕೊಟ್ಟರು ನಾನು ಸಖತ್ತಾಗಿ ಪ್ರಿಪೇರ್ ಆಗಿ ಹೋಮ್ವರ್ಕ್ ಆಗಿ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಬರೋದಕ್ಕೆ ಇಷ್ಟಪಡ್ತೀನಿ. ಆಗಲ್ಲ ನಂಗೆ ಅನ್ಸೋದೇ ಇಲ್ಲ, ಮಾಡ್ತೀನಿ.
ಹ್ಮ್
ಇಷ್ಟ ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ ನನಗೆ, ಬಟ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಅದು ಮಾಡ್ತೀನಿ.
ಹ್ಮ್
ಬಟ್ ಎಲ್ಲ ಒಂದು ಕಡೆ ಪೌರಾಣಿಕ ಡೈಲಾಗ್ಸ್ ಒಂದು ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗಬಹುದು, ಅದೆಲ್ಲ ಒಂದ್ ಕಡೆ ಒಂಚೂರು ಕಷ್ಟ ಆಗಬಹುದೇ.
ಹ್ಮ್ ಹ್ಮ್ ಓಕೆ ಮ್ಯಾಮ್, ಈಗ ನೆಕ್ಸ್ಟ್ ನೀವು ಸೇಮ್ ನಿಮಗೆ ಮತ್ತೆ ಸೀರಿಯಲ್ಸ್ ಅಲ್ಲಿ ಆಫರ್ ಬಂದ್ರು ಮತ್ತೆ ಜನರನ್ನ ಅಳಿಸೋ ಪಾತ್ರ ತಗೊಂತೀರಾ ಅಥವಾ ಬೇಡ?
<laughs> ಸಿ, ಇಲ್ಲಿ ಅಳಿಸೋದು ಒಂದೇ ಇಲ್ಲ, ಎಲ್ಲ ತರ ಇದೆ. ನೀವು ಬದುಕು ತಗೊಂಡ್ರೆ, ರಂಗೋಲಿ ತಗೊಂಡ್ರೆ, ನಾನು ತಮಿಳಲ್ಲಿ ಮಾಡ್ತೀನಿ ಬೊಮ್ಮಲಾಟಮ್ ಅಂತ, ಅದು ತಗೊಂಡ್ರೆ ಎಲ್ಲಾನು it's like fight.
ಹೌದು.
ಅಂದ್ರೆ ವಿಮೆನ್ ಅಂದ್ರೆ ತಪ್ಪ ತಪ್ಪಾಗಿ ಎಲ್ಲೂ ತೋರ್ಸಲ್ಲ. ಒಂದು ಹೆಣ್ಣು ಎಷ್ಟು ಧೈರ್ಯವಾಗಿ ಈ ಸಮಾಜನ ಎದುರಿಸಬಹುದು, ಅವಳ ಕಷ್ಟಗಳನ್ನ ಎದುರಿಸಬಹುದು ಅನ್ನೋದೇ ನಾನು ಎಲ್ಲ ಕ್ಯಾರೆಕ್ಟರ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅಳೋದು ಇರುತ್ತೆ, ಅದರಲ್ಲಿ ಹೋರಾಟ ಮಾಡೋದು ಇರುತ್ತೆ, ಫೈಟ್ ಮಾಡ್ತೀನಿ ನಾನು, ಸ್ಯಾರಿ ಎಲ್ಲ ಉಟ್ಕೊಂಡು ಫೈಟ್ ಮಾಡ್ತೀನಿ.
ಹ್ಮ್
<laughs> ಸೊ ಎಲ್ಲ ಥರನೂ ಇರುತ್ತೆ ಅದರಲ್ಲಿ.
ಹ್ಮ್
ಸೊ ಈಗ ಬ ನಂಗೆ ವೇಟಿಂಗ್ ಆ ಥರದ್ದು ಮತ್ತೆ ಮಾಡಬೇಕು ಅಂತ.
ಹ್ಮ್
ಆ್ಯಕ್ಚುಲಿ ಈಗ ನನಗೆ ನನಗನ್ಸೋದು ಆವಾಗಿದ್ದಷ್ಟು ಪವರ್ಫುಲ್ ಆಗಿ ಸ್ಟೋರಿ ಆ ಥರ ಇಲ್ವೇನೋ ಈಗ ಅಂತ ಅನ್ಸುತ್ತೆ ನನಗೆ.
ಹೌದು.
ಸೊ I am waiting ಆ ಥರದ್ದು ಬರಲಿ ಮತ್ತೆ ನನಗೆ. I want to do it.
ಹ್ಮ್
ಮತ್ತೆ ನನಗೆ ಕಷ್ಟ ಆಗಬೇಕು ನನಗೆ ಆ್ಯಕ್ಟ್ ಮಾಡೋಕ್ಕೆ. ಏ ನಾನು I have to do home work, ಈಸಿಯಾಗಿ ಮಾಡ್ಕೊಂಡು ಹೋಗ್ಬೇಡ, ನಾನು ಕಷ್ಟಪಡಬೇಕು ಆ್ಯಕ್ಟ್ ಮಾಡೋಕ್ಕೆ.
ಹ್ಮ್
ಆ ಥರದ್ದೊಂದು ಪವರ್ಫುಲ್ ರೋಲ್ ಬರಲಿ ಅಂತ ವೇಟಿಂಗ್.
ಓಕೆ ಮ್ಯಾಮ್, ಹಿಂದೆ ಏನಾಗ್ತಾ ಇತ್ತು, ಈ ತರ ಅಪ್ಪ ಅಮ್ಮ ಕುತ್ಕೊಂಡಾಗ ಮಕ್ಳಿಗೆ ಏ ನೋಡ್ ನೋಡಲ್ಲ ಹೆಂಗ್ ಮಾಡ್ತಾರೆ ನೋಡಲ್ಲಿ ಕಲ್ತ್ಕೊಂಡ್, ಈಗ ಅಯ್ಯೋ ಅಮ್ಮ ನಿನ್ನ ಓಲ್ಡ್ ವರ್ಲ್ಡ್ ಅಲ್ಲೇ ಇದೆಯಾ, ಅಪ್ಡೇಟ್ ಆಗು.
<laughs> ಕಲ್ಕೊ.
ಬಹುಶಃ ಈ ಅಪ್ಡೇಟ್ ವರ್ಷನ್ಗೋಸ್ಕರ ಆ ತರದ ಕತೆಗಳು ಬರ್ತಾ ಇಲ್ಲ ಅನ್ಸುತ್ತೆ. ಏನ್ ಹೇಳ್ತೀರಿ ಮ್ಯಾಮ್?
ಅಂದ್ರೆ ಸಿ, ಟ್ರೆಂಡ್ ಚೇಂಜ್ ಆಗ್ತಾ ಹೋಗುತ್ತೆ.
ಹೌದು.
ಈಗ ಜನಕ್ಕೆ ಯಾವ ಥರ ಇಷ್ಟಪಡ್ತಿರ್ತಾರೆ ಅವರು ಸರ್ವೆ ಮಾಡ್ತಿರ್ತಾರೆ, ಯಾವ ಥರ ಇಷ್ಟಪಡ್ತಾರೆ. ಈಗ more of costumes, makeup, hair ಇದೆಲ್ಲ ಜನಕ್ಕೆ ಇಷ್ಟ ಆಗ್ತಾ ರಿಚ್ ಕ್ವಾಲಿಟಿ ಆ್ಯಂಡ್ ಯಾವ ಸಿನಿಮಾಗೂ ಕಡಿಮೆ ಇಲ್ಲ ಮೇಕಿಂಗಲ್ಲಿ, ಆ ಥರ ಮಾಡ್ತಿದ್ದಾರೆ.
ರಿಚ್ ಕ್ವಾಲಿಟಿ ಇವಾಗ.
ಅದು ಜನಕ್ಕೆ ಇಷ್ಟ ಆಗ್ತಿದೆ. ಸರ್ವೆ ಮಾಡಿ ಮಾಡಿ ಅವ್ರನ್ನ ಓ ಈ ಥರ ಜನಕ್ಕೆ ಇಷ್ಟ ಆಗ್ತಿದೆ, ನಾವು ಈ ಥರ, it's a business end of the day.
ಹೌದು.
ಸೊ ಯಾವ ಜನಕ್ಕೆ ಇಷ್ಟ ಆಗತ್ತೋ ಅದನ್ನು ಅವ್ರು ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಟ್ರೆಂಡ್ ಚೇಂಜ್ ಆಗ್ತಿದ್ದಾಗ ನಾವು ಅಪ್ಡೇಟ್ ಆಗ್ಬೇಕು. ಈಗ ನೀವು ಹೇಳ್ದಂಗೆ ನಾವು ಅಪ್ಡೇಟ್ ಆಗ್ತಾ ಹೋಗ್ಬೇಕು. ನಾನು ಅದೇ ಬೇಕು, ನನಗೆ ಅದೇ ಬೇಕು ಅಂದರೆ ಆಗಲ್ಲ. So we have to get updated.
Okay.
ಈಗಿದೆ updated version, ಈಗ ಏನು ಬರ್ತಿದೆ ಸೀರೀಸು, ಕತೆ ಆಗಿರಬಹುದು, ಸೊ ಆಲ್ ಅಪ್ಡೇಟೆಡ್.
ಹ್ಮ್ ಓಕೆ.